ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬ ಗಾದೆಯಂತೆ ರಾಜ್ಯಾದ್ಯಂತ ಉತ್ತಮವಾದ ಮುಂಗಾರು ಮಳೆ ಸುರಿಯುತ್ತಿದ್ದರೂ ರೈತರು ಹೊಲಗದ್ದೆಗಳನ್ನು ಕೃಷಿ ಚಟುವಟಿಕೆ ಹದ ಮಾಡಿಕೊಂಡು ಸರ್ಕಾರ ನೀಡುವಂಥ ಬಿತ್ತನೆ ಬೀಜ ಮತ್ತು ರಸಗೊಬ್ಬರಗಳಿಗೆ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದೆ. ಪ್ರತಿ ವರ್ಷ ಕೃಷಿ ಮಂತ್ರಿಗಳು ಹೇಳ್ತಾರೆ, ಈ ಬಾರಿ ಕೃಷಿ ಚಟುವಟಿಕೆಗೆ ಅವಶ್ಯಕತೆ ಇರುವಂತಹ ಬಿತ್ತನೆ ಬೀಜ, ರಸಗೊಬ್ಬರದ ಯಾವುದೇ ರೀತಿಯ ತೊಂದರೆ ಇಲ್ಲ, ಆಯಾ ಜಿಲ್ಲೆಯ ಕೃಷಿ ಗೋದಾಮುಗಳಲ್ಲಿ ಆ ಒಂದು ಬಿತ್ತನೆ ಬೀಜದ ರಸಗೊಬ್ಬರಗಳನ್ನು ದಾಸ್ತಾನು ಮಾಡಿದ್ದೇವೆ, ಹೆಚ್ಚು ಬೇಡಿಕೆಗಿಂತ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಆದ್ರೆ ಅವರ ಹೇಳಿಕೆ ಬರೀ ಪತ್ರಿಕಾ ಮಾಧ್ಯಮಕ್ಕೆ ಸೀಮಿತವಾಗ್ತಾ ಇದೆಯಾ? ಇವತ್ತು ಉತ್ತರ ಕರ್ನಾಟಕದಲ್ಲಿ ಒಂದು ಮೂಟೆ ಯೂರಿಯಾಗೋಸ್ಕರ ಸಾಲುಗಟ್ಟಿ 24 ಗಂಟೆ ಇವತ್ತು ರೈತರು ಆ ಒಂದು ಸರ್ಕಾರಿ ಗೋದಾಮುಗಳು ಮತ್ತು ತಾಲೂಕು ಸೊಸೈಟಿಗಳ ಮುಂದೆ ಕಾಯುವ ಪರಿಸ್ಥಿತಿ ಇದೆ. ಇನ್ನು ಕೆಲವರು ರೈತರ ಬಾಯಿಗೆ ಮಣ್ಣು ಹಾಕಿದ್ರೆ ಅಂತೇಳಿ ಮಣ್ಣು ತಿಂದು ಸಹ ಸರ್ಕಾರಕ್ಕೆ ಕನಿಕರ ಬರ್ತಾ ಇಲ್ಲ. ಆದ್ರೆ ಇಲ್ಲಿನ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡಿ, ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಅವಶ್ಯಕತೆ ಇರುವಂತ ಯೂರಿಯಾ ಮತ್ತು DAP ಅನ್ನು ಸರಬರಾಜು ಮಾಡ್ತಾ ಇಲ್ಲ, ನಾವು ಪತ್ರ ಬರೆದಿದೆ, ಇಷ್ಟು ಮೆಟ್ರಿಕ್ ಟನ್ ಬೇಕು ಅಂತೇಳಿ ಏನೋ ಪತ್ರ ವ್ಯವಹಾರ ಮಾಡ್ತಾ ಇದಾರೆ. ಅಲ್ಲ ಸ್ವಾಮಿ, ವರ್ಷಕ್ಕೆ ಒಂದ್ಸರಿ ಹೊಲ ಬಿತ್ತನೆ ಮಾಡುವಂತಹ ರೈತರಿಗೆ ಅವಶ್ಯಕತೆ ಇರುವ ಯೂರಿಯಾದಲ್ಲೂ ಸಹ ರಾಜಕೀಯ ಮಾಡ್ಬೇಕಾ? ಇವತ್ತು ಕಾಂಗ್ರೆಸ್ ಕೇಂದ್ರ ಸರ್ಕಾರ ಯೂರಿಯಾ ಕೊಡಿಲ್ಲ ಅಂತೇಳಿ ಬಿಜೆಪಿ ಅವರು ನಾವು ಸಮರ್ಪಕವಾಗಿ ಕೊಡ್ತಾ ಇದ್ರೆ ಅವ್ರು ಕಾಳಸಂತೆಯಲ್ಲಿ ಕಾರ್ಖಾನೆಗಳಿಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಬಿಜೆಪಿ ಅವರು ಆರೋಪ ಮಾಡ್ತಾರೆ. ಇಂತಹ ರೈತರ ವಿಚಾರದಲ್ಲೂ ರಾಜಕೀಯ ಮಾಡಿಕೊಂಡು ಇವತ್ತು ವರ್ಷದ ಬೆಳೆ ಏನಂದ್ರೆ ರಾಗಿ ಅಂದ್ರೆ ಇವತ್ತು ಬಿತ್ತನೆ ಮಾಡಿದ್ರೆ ಅದು ವರ್ಷದ ಬೆಳೆ, ಯಾಕಂದ್ರೆ ಕೂಲಿ ಲಾಲಿ ಮಾಡೋರು ಸಹ ಬಿತ್ತನೆ ಮಾಡ್ಕೊಂತಾರೆ. ಅಂತಹ ಪರಿಸ್ಥಿತಿಯಲ್ಲಿರುವಾಗ ಸಮರ್ಪಕವಾಗಿ ಯೂರಿಯಾವನ್ನು ವಿತರಣೆ ಮಾಡದ ಹಿನ್ನೆಲೆಯಲ್ಲಿ ಇವತ್ತು ಖಾಸಗಿ ಪರವಾನಗಿ ಪಡೆದು ಮಾರಾಟ ಮಾಡುವ ರಸಗೊಬ್ಬರ ಮಾಲೀಕರು ಕೃತಕ ಅಭಾವವನ್ನು ಸೃಷ್ಟಿ ಮಾಡುವ ಮುಖಾಂತರ ಒಂದು ಮೂಟೆ ಯೂರಿಯಾ ಇವತ್ತು 300 ರೂಪಾಯಿ ಇದ್ರೆ ಕಾಳಸಂತೆಯಲ್ಲಿ 600-700 ರೂಪಾಯಿ ಮಾರ್ತಾ ಇದ್ದಾರೆ. DAP 1350 ಇದ್ರೆ ಅದನ್ನು 1700, 800 ರೂಪಾಯಿ ಮಾರಾಟ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿನ ಕೃಷಿ ಅಧಿಕಾರಿಗಳು ಹೇಳ್ತಾರೆ ಯಾವುದೇ ರೀತಿ ದುಪ್ಪಟ್ಟು ಮಾರಾಟ ಮಾಡ್ತಾ ಇಲ್ಲ ಅಂತ ಹೇಳಿ. ಅದ್ರಿಗೆ ಈ ಕೂಡಲೇ ಮುಂಗಾರು ಕೃಷಿ ಚಟುವಟಿಕೆ ಅವಶ್ಯಕತೆ ಇರುವಂತಹ ಯೂರಿಯಾ ಮತ್ತು DAP ಅನ್ನು ಕೇಂದ್ರ ಸರ್ಕಾರನ ವಿತರಣೆ ಮಾಡಲಿ, ರಾಜ್ಯ ಸರ್ಕಾರನ ವಿತರಣೆ ಮಾಡಲಿ, ಅದು ನಮಗೆ ಬೇಕಾಗಿಲ್ಲ. ಸಮರ್ಪಕವಾಗಿ ವಿತರಣೆ ಮಾಡಬೇಕಂತೇಳಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ದಿನಾಂಕ 30/7/2025ರ ಬುಧವಾರ ಬೆಳಗ್ಗೆ 10:30ಕ್ಕೆ Kolara ರೈಲ್ವೆ ಸ್ಟೇಷನ್ ಮುಂದೆ ಎತ್ತುಗಳು ಮತ್ತು ರಸಗೊಬ್ಬರಗಳ ಸಮೇತ ಹೋರಾಟ ಮಾಡುವ ಮುಖಾಂತರ ನಮ್ಮ ಯೂರಿಯಾ ನಮಗೆ ಕೊಡಿ, ರೈತರ ಕೃಷಿ ಚಟುವಟಿಕೆಗೆ ಅವಶ್ಯಕತೆ ಇರುವ ಯೂರಿಯಾವನ್ನು ನೀವೇನು ಸರಬರಾಜು ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಯೂರಿಯಾಗಾಗಿ ಎಲ್ಲ ಜಿಲ್ಲಾ ರಾಜ್ಯಾದ್ಯಂತ ಎಲ್ಲ ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡುವ ಎಚ್ಚರಿಕೆಯನ್ನು ಸಹ ನೀಡ್ತಾ ಇದ್ವಿ. ಅದರಂತೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ಮುಂಗಾರು ಕೃಷಿ ಚಟುವಟಿಕೆ ಅವಶ್ಯಕತೆ ಇರುವ ಯೂರಿಯಾ ಮತ್ತು DAPಯನ್ನು ಸಮರ್ಪಕವಾಗಿ ವಿತರಣೆ ಮಾಡಬೇಕು ಮತ್ತು ಕಾಳಸಂತೆಯಲ್ಲಿ ಮಾರಾಟ ಮಾಡುವ ಮತ್ತು ಖಾಸಗಿ ಖಾಸಗಿ ಅಂಗಡಿಗಳಲ್ಲಿ ಕೃತಕ ಅಭಾವ ಸೃಷ್ಟಿ ಮಾಡಿ ದುಪ್ಪಟ್ಟು ಬೆಲೆ ಮಾರಾಟ ಮಾಡುವ ದಂಧೆಕೋರರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದೇಳಿ ಇದೇ 30-7-2025ರ ಬುಧವಾರ ಬೆಳಗ್ಗೆ 10:30ಕ್ಕೆ ಜಾನುವಾರುಗಳು ಮತ್ತು ರಸಗೊಬ್ಬರ ಸಮೇತ Kolara ರೈಲ್ವೆ ಸ್ಟೇಷನ್ ಮುತ್ತಿಗೆ ಹಾಕುವ ಮುಖಾಂತರ ನಮ್ಮ ಕೃಷಿ ಚಟುವಟಿಕೆಗೆ ಬೇಕಾದ ಯೂರಿಯಾವನ್ನು ಒದಗಿಸಬೇಕೆಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತಾರೆ.